ಹಾಯ್, ನಮಸ್ಕಾರ. ಹೆಂಗಿದ್ರಿ ಎಲ್ಲರೂ? ಎಲ್ಲರೂ ಮಸ್ತ್ ಇದೀರ ಅಂತ ತಿಳ್ಕೊಂತೀನಿ. ನಾನು ಮಸ್ತ್ ಅದೀನಿ. ಇವತ್ತು ನೆಕ್ಸ್ಟ್ ಇನ್ನೊಂದು ಇವತ್ತು ವ್ಲಾಗ್ ಮಾಡಕ್ ಬಂದೀನಿ. ಇವತ್ತೊಂದು ಎರಡನೇ ವ್ಲಾಗ್ ಐತೆ ನಂದು. ಇದಕ್ಕಿಂತ ಮುಂಚೆ ಹೇಳ್ಬೇಕಪ್ಪ ಅಂದ್ರೆ, ಫಸ್ಟೇ ವಿಡಿಯೋ ಏನ್ ನಾನು ಅಪ್ಲೋಡ್ ಮಾಡಿದ್ದೆ, ಅವಾಗ ಆಲ್ಮೋಸ್ಟ್ ಎಲ್ಲರೂ ಲೈಕ್, ಸಬ್ಸ್ಕ್ರೈಬ್ ಮಾಡಲ್ಲ, ಎಲ್ಲ ಮಾಡಿರಿ. ಅದಕ್ಕೆ ಎಲ್ಲ ಸಬ್ಸ್ಕ್ರೈಬ್, ಲೈಕ್ ಮಾಡಿದವ್ರಿಗೆಲ್ಲ ನನ್ನ ಧನ್ಯವಾದಗಳು. ಹಂಗೆ ನೆಕ್ಸ್ಟ್ ಇನ್ನೊಂದು ವಿಡಿಯೋ ಮಾಡತ್ತೀನಿ. ಇದು ನೆಕ್ಸ್ಟ್ ಮತ್ತೆ ನಾನು ಅಪ್ಲೋಡ್ ಮಾಡ್ತೀನಿ. ಅವಾಗೂ ನನಗೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ನಿಮ್ಮ ಅನಿಸಿಕೆ ಏನೈತ್ಲ ಸ್ವಲ್ಪ ನೀವು ನೀಟಾಗಿ ಕಮೆಂಟ್ ಮಾಡ್ರಿ. ಮತ್ತೆ ಈ ವಿಡಿಯೋ ಯಾವ ರೀತಿ ಬೇಕು ನಿಮ್ಗೆ ಕಮೆಂಟ್ ಮಾಡ್ರಿ. ನೆಕ್ಸ್ಟ್ ಆ ಥರ ಒಂದು ವಿಡಿಯೋ ಮಾಡಕ್ಕೆ ಟ್ರೈ ಮಾಡ್ತೀನಿ. ಬರೀ ಮಾತಾಡೋದು ಭಾಳ ಆಕತಿ. ಆಮೇಲೆ ಇನ್ನೊಂದು ಇವತ್ತೊಂದು ವ್ಲಾಗ್ ಮಾಡಕ್ ಬಂದೇನಿ ಅಂತ ಹೇಳಿದ್ನಲ್ಲ, ಇದೇನಪ್ಪಾ ಅಂದ್ರೆ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕ ವಜ್ರಮಟ್ಟಿ ಅಂತ ಒಂದು ಊರೈತಿ. ಅಲ್ಲಿ ಗೋಕರ್ಣೇಶ್ವರ ಅಂತ ಒಂದು ದೇವಸ್ಥಾನ ಐತಿ ಗುಡ್ಡದ ಮೇಲೆ, ಮಸ್ತ್ ಐತಿ ನೋಡಕ. ಅದಕ್ಕೆ ನಾ ಈಗ ಮುಧೋಳಿಂದ ಕಾತರ್ಕಿ ರೂಟಿಗೆ, ಮುಧೋಳಿಂದ ಒಂದು 12 ಕಿಲೋಮೀಟರ್ ನಿಯರ್ ಇದೆ ಇದು. ಅಲ್ಲಿಂದ ವಜ್ರಮಟ್ಟಿಯಿಂದ ಊರಾಗಿಂದ ಸೀದಾ ಬಂದ್ರೆ ಮೇಲೆ ಗೋಕರ್ಣೇಶ್ವರ ಅದಾರ. ಬರ್ರಿ, ಇವತ್ತ ವಿಡಿಯೋ ಮಾಡೋಣ ಅಂದ್ರೆ. ದೇವಸ್ಥಾನ ಮುಂಭಾಗ ಈ ರೀತಿಯಾಗಿ ಕಾಣಿಸ್ತತ್ರಿ. ಆಮೇಲೆ ದೇವಸ್ಥಾನದ ಹೊರಗಡೆ ಹೊರಾಂಗಣ ಚಂದ ಐತಿ. ಅದಕ್ಕೆ ನಾವು ಮೊದಲು ಏನ್ ಮಾಡೋಣ ಅಂದ್ರೆ, ಈಗ ದೇವಸ್ಥಾನ ಒಳಗಡೆ ಹೋಗಿ ಶ್ರೀ ಗೋಕರ್ಣೇಶ್ವರ ದೇವರದ ಆಶೀರ್ವಾದ ಪಡೆಯೋಣ. ಆಮೇಲೆ ಇನ್ನೊಂದ, ನಮ್ ಈಗ ಗೋಕರ್ಣೇಶ್ವರನ ಮುಂದ ನಂದೀಶ್ವರ ಅದಾನ್ರಿ. ಮೊದಲು ನಂದೀಶ್ವರ ನಮಸ್ಕಾರ ಮಾಡಿ ಮುಂದ ಗೋಕರ್ಣೇಶ್ವರ ದೇವರ ಆಶೀರ್ವಾದ ಪಡೆಯೋಣ. ಅದಕ್ಕಿಂತ ಮುಂಚೆ ಇನ್ನೊಂದು ಏನು ವಿಶೇಷಪ್ಪ ಅಂದ್ರೆ, ಇಲ್ಲಿ ದೇವಸ್ಥಾನದ ಒಳಗಡೆ 12 ಜ್ಯೋತಿರ್ಲಿಂಗಗಳನ್ನು ಸ್ಥಾಪನೆ ಮಾಡ್ಯಾರ. ಶ್ರೀ ರಾಮೇಶ್ವರ, ಶ್ರೀ ನಾಗಲಿಂಗೇಶ್ವರ, ಆಮೇಲೆ ಏನೈತಿ ಶ್ರೀ ವಿಶ್ವೇಶ್ವರ, ಕಾಶಿ ವಾರಣಾಸಿ ಇರ್ತಾನಲ್ರಿ ಅವ. ಆಮೇಲೆ ಇನ್ನೊಂದ್ ಏನ ತ್ರಂಬಕೇಶ್ವರ ಮಹಾರಾಷ್ಟ್ರದಾಗ ಅದಾನಲ್ಲ ಅವ. ಹಿಂಗೆಲ್ಲಾನು ಜ್ಯೋತಿರ್ಲಿಂಗಗಳನ್ನು ಇಲ್ಲಿ ಕಾಣ್ಬೋದು. ಅದಕ್ಕೆ ಏನೈತಿ, ದೇವಸ್ಥಾನಕ್ಕೆ ಬಂದ್ರ ಶ್ರೀ ಗೋಕರ್ಣೇಶ್ವರ ದೇವರ ಆಶೀರ್ವಾದ ಜೊತೆನು 12 ಜ್ಯೋತಿರ್ಲಿಂಗದ ಆಶೀರ್ವಾದನು ಪಡಿಬಹುದು. ಅದಕ್ಕೆ ಏನೈತಿ ಇಲ್ಲಿ ಒಂಥರ ವಿಶೇಷ ಅನಸ್ತತಿ. ದೇವಸ್ಥಾನ ಬಹಳ ಶಾಂತ ಐತಿ. ಆದ್ರೆ ನಾ ಈಗ ಬಂದ ಟೈಮ್ನಾಗ ದೇವಸ್ಥಾನದಾಗೂ ಯಾರು ಇಲ್ಲ, ಪೂಜಾರಿನೂ ಇಲ್ಲ, ಆಮೇಲೆ ಈ ಕಡೆ ಸುತ್ತಮುತ್ತ ಯಾರು ಇದ್ದಿದ್ದಿಲ್ಲ. ಆದ್ರೆ ಗಾಳಿ ಬಹಳ ಜಾಸ್ತಿ ಇತ್ತು, ಸ್ವಲ್ಪ ಡಿಸ್ಟರ್ಬೆನ್ಸ್ ಬಹಳ ಅನಿಸ್ತಿತ್ತು. ಅದಕ್ಕೆ ಈಗ ಏನೈತ್ರಿ, ಫಸ್ಟ್ ಇವೆಲ್ಲ ಜ್ಯೋತಿರ್ಲಿಂಗಗಳನ್ನು ಆಶೀರ್ವಾದ ಪಡ್ಕೊಳ್ಳೋಣ. ಪಡ್ಕೊಂಡ್ ಆಮ್ಯಾಗ ಈಗ ನೋಡ್ರಿ, ನೆಕ್ಸ್ಟ್ ಏನೈತಿ, ಶ್ರೀ ಗೋಕರ್ಣೇಶ್ವರ ದೇವರ ದೇವಸ್ಥಾನ ಒಳಗಡೆ ಗರ್ಭಗುಡಿ ಐತಿ ನೋಡ್ರಿ. ನೋಡ್ರಿ, ಇಲ್ಲಿ ಲಿಂಗ ರೂಪದಲ್ಲಿ ಕಾಣುವನೇ ಶ್ರೀ ಗೋಕರ್ಣೇಶ್ವರ. ಅದಕ್ಕ ಇವನು ನಮಸ್ಕಾರ ಮಾಡೋಣ. ಎಲ್ಲಾರ್ಗು ಒಳ್ಳೇದಾಗ್ಲಿ ಅಂತೇಳಿ ಶ್ರೀ ಗೋಕರ್ಣೇಶ್ವರ. ಆಮೇಲೆ ಶ್ರಾವಣ ಮಾಸದಾಗ ಕೊನೆಯ ಅಮಾವಾಸ್ಯೆ ದಿವಸ ರಥೋತ್ಸವ ಇರ್ತೈತ್ರಿ. ಇಲ್ಲಿ ಗೋಕರ್ಣೇಶ್ವರನ ಜಾತ್ರೆ ಮಾಡ್ತಾರ. ಬಹಳ ಭಕ್ತಾದಿಗಳು ಬಂದಿರ್ತಾರೆ ಇಲ್ಲಿ ದೂರಿಂದ. ಅದಕ್ಕೆ ಜಾತ್ರೆ ಬಹಳ ಚಂದ ಕಾಣಿಸ್ತತಿ ಇಲ್ಲಿ ನೋಡಾಕ. ಯಾಕಂದ್ರೆ ಗುಡ್ಡದ ಮ್ಯಾಗ ಐತಲ್ಲ ಜಾತ್ರೆ, ಮಂದಿ ಬಹಳ ಇರ್ತತಿ. ಆಮೇಲೆ ಎಲ್ಲಾ ತರ ಜಾತ್ರೆ ಒಳಗ ಎಲ್ಲಾ ತರ ನೋಡ್ಬೋದು ಇಲ್ಲಿ. ಆಟದ ಮಕ್ಕಳಿಗೂ ಬಂದಿರ್ತಾವ. ಅದಕ್ಕ ಒಂದ್ಸಲ ನೋಡ್ಬೋದು. ಆಮೇಲೆ ಇನ್ನೊಂದ್ ಏನ್ ವಿಶೇಷ ಅಂದ್ರ ಇಲ್ಲಿ ಸುತ್ತಮುತ್ತ ಇರ್ತಕ್ಕಂತ ಒಂದಿಷ್ಟೆಲ್ಲಾ ಹಳ್ಳಿಗಳೊಳಗ ಮಣ್ಣೆತ್ತಿನ ಅಮಾವಾಸ್ಯೆ ನಿಯರ್ ಬಂದತಲ್ರಿ. ಆ ಮಣ್ಣೆತ್ತಿನ ಅಮಾವಾಸ್ಯೆ ಬಂದಾಗ ಏನ್ ಮಾಡ್ತಾರಂದ್ರ ಇಲ್ಲಿ ತಮ್ಮ ಮಕ್ಕಳತಿ ಎಲ್ಲಾ ಸ್ಕೂಲ್ದವ್ರು ಎಲ್ಲಾ ಪಿಕ್ನಿಕ್, ಒನ್ ಡೇ ಪಿಕ್ನಿಕ್ ಗುಳ್ಳೋಗ್ ಅಂತಾರಲ್ಲ, ಹಂಗೆಲ್ಲಾ ಇಲ್ಲಿ ಗುಳ್ಳೋಗ್ ಅಂತೇಳಿ ಬಂದಿರ್ತಾರೆ ಇಲ್ಲಿ ಪಿಕ್ನಿಕ್. ಒನ್ ಡೇ ಪಿಕ್ನಿಕ್ ಬಂದ ಒಂಥರ ಊಟ ಗೀಟ ಮಾಡಿ ಎಲ್ಲಾ ವ್ಯೂ ನೋಡಿ ಹೋಗ್ತಾರೆ. ಆಮೇಲೆ ನೋಡ್ರಿ, ಇಲ್ಲಿ ಎಲ್ಲಿ ನೋಡಿದ್ರುನು ಹಚ್ಚ ಹಸುರಾಗ ಕಾಣಿಸ್ತದೆ. ಯಾಕ ನಮ್ಮ ಉತ್ತರ ಕರ್ನಾಟಕ ಜಾಸ್ತಿ ಬೆಳೆದ ಕಬ್ಬ್ರಿ. ಎಲ್ಲಿ ನೋಡಿದ್ರು ಬರೇ ಕಬ್ಬ ಕಾಣ್ತತಿ. ಆಮೇಲೆ ಅಲ್ಲಿ ಕಾಣೋದು ನೋಡ್ರಿ, ನಮ್ಮ ಘಟಪ್ರಭಾ ನದಿ ಅದ, ಹೌದಿಲ್ರಿ? ಕಾಣಿಸ್ತಲ್ಲ, ಅದು ನಮ್ಮ ಘಟಪ್ರಭಾ ನದಿ. ಆಮೇಲೆ ಇನ್ನೊಂದ್ ಏನಂದ್ರ ಇಲ್ಲಿ ಗುಡ್ಡದ ಮ್ಯಾಗಿಂದ ನಿಂತು ವ್ಯೂ ನೋಡಿದ್ರೆ ಈ ರೀತಿಯಾದಂತ ಒಂದು ಸುಂದರವಾದ ತಾಣವನ್ನು ನೀವು ನೋಡ್ಬೇಕಂದ್ರ ಬರ್ರಿ ಇಲ್ಲಿ ವಜ್ರಮಟ್ಟಿಗೆ ಬಂದ ಮ್ಯಾಗ ಗೋಕರ್ಣಪ್ಪನ ಗುಡ್ಡಕ್ಕೆ ಬರ್ರಿ. ಬಂದ್ ಈ ತರ ಎಲ್ಲಾ ನೋಡ್ರಿ, ವ್ಯೂ ಪಾಯಿಂಟ್ ನೋಡ್ರಿ. ಇಲ್ಲೆಲ್ಲಾ ಕುತ್ಕೊಳ್ಳೋಕು ಸ್ಪೇಸ್ ಐತಿ, ಆರಾಮ್ ಕೂತ್ ರಿಲ್ಯಾಕ್ಸ್ ಮಾಡ್ಕೊಂಡು ಹೋಗ್ರಿ ಅಷ್ಟ. ಮತ್ತ ಆಮೇಲೆ ಇನ್ನೊಂದ್ ಏನಪ್ಪಾ ಅಂದ್ರ, ಯಾರು ಹೊಸ ನನ್ನ ಚಾನಲ್ ನೋಡಕತ್ತೀರಿ, ಈ ವಿಡಿಯೋ ನೋಡಕತ್ತೀರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ರಿ ಪ್ಲೀಸ್. ನಮ್ಗೆ ಇನ್ನೂ ಒಂದು ನೆಕ್ಸ್ಟ್ ವಿಡಿಯೋ ಮಾಡಕ್ ಒಂದು ಅವಕಾಶ ಕೊಟ್ಟಂಗ ಆಗತ್ತಿ, ಹೌದಿಲ್ರಿ?